ಅಂತ.
ಸರ್, ನಾನು ಅಂದರೆ ಜಡ್ಜ್ಮೆಂಟಲ್ಲಿ ರವಿ ಸರ್ ಲಾಯರು ಅಂತ ನಾನು ಸುಮ್ಮನೆ ಒಂದು ಪಿಚ್ ಕೊಟ್ಟಾಗ, ನೀನು ಇದನ್ನು ಮಾತ್ರ ಮಾತಾಡ್ತೀಯಾ, ಯುದ್ಧಕಾಂಡ, ಈವನ್ ರೀಸೆಂಟ್ ದಶರಥ ಸರ್, ಆ ಸಿನಿಮಾದ ಒಂದೊಂದು ಸೀನ್ ಕೂಡ ಜನ ಕನೆಕ್ಟಿವಿಟಿ ಫ್ಯಾಕ್ಟರ್ನ ಮಿಸ್ ಮಾಡಿ ಹೇಳ್ತಾರೆ. ಈ ಕನೆಕ್ಟಿವಿಟಿ ವಿತ್ ಸ್ಟಾರ್ಸ್ ಇದನ್ನು ಹೇಗೆ ಡಿಸ್ಕ್ರೈಬ್ ಮಾಡ್ತೀರಿ ಸರ್?
ಅದು ಜನ ಒಂದು ಸಿನಿಮಾ ಪಾತ್ರ ತಲೆಯಲ್ಲಿ ಉಳ್ಕೊಂಬಿಟ್ರೆ ಅದು ಹಂಗೆ ಉಳ್ಕೊಂಡ್ರೆ ಯುದ್ಧಕಾಂಡ ಇವತ್ತಿಗೂ ಮರೆಯಲ್ಲ ಅಂದರೆ ಆ ಒಂದು ಕೋರ್ಟ್ ಸೀನ್ ಮರೆಯಲ್ಲ ಯಾರು ಇವತ್ತು. ಬ್ರಹ್ಮ ವಿಷ್ಣು ಮಹೇಶ್ವರದಲ್ಲಿ ಮಾಡಿರೋ ಕಾಮಿಡಿ ಸೀನ್ ಮರೆಯೋದಿಲ್ಲ ಇವತ್ತು. ಇವರು ಪಾಪ, ಇವರು ಕಾಮಿಡಿ ಟೇಸ್ಟ್ ಇರಲಿಲ್ಲ ಅವ್ರಿಗೆ, ಅದೇ ಪ್ರಾಬ್ಲಮ್ ಆಗಿದ್ದು. ಸ್ವಲ್ಪ ಕಾಮಿಡಿ ಕೊಟ್ಬಿಟ್ಟಿದ್ರೆ ಇನ್ನೊಂದು ಕೋಟ್ ಇಟ್ಕೊಂಡು ಆಟ ಆಡ್ಬೋದಾಗಿತ್ತು ಅಲ್ವಾ? ಅವ್ರು ಇಟ್ಕೊಂಡ್ರೆ ಸೀರಿಯಸ್ ಮ್ಯಾಟ್ರು. ಅವ್ರೊಂದು ರೂಪ ಒಂದು ಇಟ್ಕೊಂಡು ಬಿಡಲೇ ಇಲ್ಲ ಕೊನೆಯವರೆಗೆ ಅವ್ರು. ನಾನೇನು ಮಾಡಲಿ, ರೂಪನ ಅವ್ರು ಇಟ್ಕೊಂಡ್ರು, ನಮ್ಮ ಕೈ ರೂಪ ಕೊಟ್ಟರೆ ಅದು ಆಡೋದು ಬೇರೆ ಅಲ್ವಾ? ಸೊ ಅವ್ರಿಗೆ ಇದ್ದ ಆಸೆಗಳೆಲ್ಲ ಆ್ಯಕ್ಚುಲಾಗಿ ಏನಂದರೆ, ನೀವು ನನ್ನ ಜಾಗದಲ್ಲಿ ಆ್ಯಕ್ಟಲ್ಲಾಗಿ ಪರ್ಫಾರ್ಮೆನ್ಸ್ ನಂದು, ಗೆಟಪ್ಪು ಇರಬೇಕಾಗಿದ್ದಲ್ಲ ಅವ್ರಿಗೆ ಗುರುರಾಜ. ಅವ್ರಿಗೆ ಎಷ್ಟು ಆಸೆ ಇದೆ ಸಿನಿಮಾ ಮೇಲೆ ಅನ್ನೋದಕ್ಕೆ ನನ್ನ ಪಾತ್ರ ಡಬ್ಬಿಂಗ್ ಮಾಡಿ ಇಟ್ಟಿದ್ರು ಅವರು. ಅವಾಗ ನೋಡ್ಕೊಳ್ಳಿ ಅವ್ರು ಏನು ಆಸೆ ಪಟ್ಟು ಮಾಡಿರ್ಬೋದಂತ. ಬಟ್ ಆ ಥರ ಡಬ್ ಮಾಡಿಬಿಟ್ರೆ ನಾನು ನಿಮ್ಮ ಮನೆ ಕಳಿಸ್ಬಿಡ್ತಿದ್ರಿ ಇವತ್ತು, ಸಾಕು ಸರ್ ಅಂತ.
ಸರ್, ಕೋರ್ಟ್ ಡ್ರಾಮಾ ಜೊತೆ ನಿಮ್ಗಿರೋ ಕನೆಕ್ಷನ್ ಅಂದ್ರೆ ನೀವು ಕೋರ್ಟ್ ಕಟಕಟೆಗೆ ಮೇಲೂ ನಿಂತ್ಕೊಂಡಿದ್ದೀರಾ ಪ್ರಳಯಾಂತಕ ಸಿನಿಮಾದಲ್ಲಿ, ಜೊತೆಗೆ ಲಾಯರ್ ಆಗು ಕಾಣಿಸ್ಕೊಂಡಿದ್ದೀರಾ.
ಅಲ್ಲ, ನಿಜ ಜೀವನದಲ್ಲಿ ಕಟ್ಕಟ್ಟೆಯಲ್ಲಿ ನಿಂತ್ಕೊಂಡಿದ್ದೀನಿ ನಾನು. ಅದನ್ನೇ ಹೇಳಕ್ ಬರ್ತಿದ್ದೆ, ಹೇಳ್ಬಿಡು ಪರವಾಗಿಲ್ಲ. ನಿಜ ಜೀವನದಲ್ಲಿ ಕಟ್ಕಟ್ಟೆಗೆ ಹೋಗಿದ್ದೀನಿ ನಾನು.
ನಮಗೆ ನೀವು ಯಾವತ್ತು ರೋಲ್ ಮಾಡಲ್ ಸರ್.
ಇಲ್ಲ ಇಲ್ಲ, ಅದಕ್ಕೆ ನಿಜ ನಿಜ ಜೀವನದಲ್ಲಿ ಕಟ್ಕಟ್ಟೆಗೆ ಹೋಗಿದ್ದೀನಿ ನಾನು. ಒಂದ್ಸರಿ ಕರೆಸಿದ್ರಲ್ಲ ಯಾವಾಗ ಚಿನ್ನ ಪಿಕ್ಚರಲ್ಲಿ ಒಂದ್ಸರಿ, ಹೌದೌದು, ಕೋರ್ಟ್ ಕರ್ಕೊಂಡು ಹೋಗಿದ್ರಲ್ಲ, ಹೌದೌದು, ಹೋಗಿ ಟಾಡಾ ಕೇಸೆಲ್ಲ ಆಗಿತ್ತು, ಟ್ರೈ ಮಾಡಿದ್ರಲ್ಲ ಅವಾಗ ಅದು.
ಹೌದಾ, ನಾವು ಮುಟ್ಟಿರ್ಲಿಲ್ಲ ಸರ್ ಅಲ್ಲಿ.
ಅವಾಗ ಅದು ಆಮೇಲೆ ಅದು ಇಲ್ಲ ಅಂತ ಪ್ರೂವ್ ಆಗಿ ವಾಪಸ್ ಬಂದಿದ್ದು. ಅದಲ್ಲದೆ ಆಮೇಲೆ ಇನ್ನೊಂದು ನಡೀತಲ್ಲ ಕೇಸ್ಗಳು, ಆಮೇಲೆ ಇನ್ನೊಂದು ಚೆಕ್ ಕೇಸ್ಗೂ ಹೋಗಿದ್ದೆ ಒಂದ್ಸರಿ ನಾನು. ಸೊ ನನಗೊಂದು ಎಕ್ಸ್ಪೀರಿಯನ್ಸ್ ಇದೆ.
ಬಟ್ ಯುದ್ಧಕಾಂಡದಲ್ಲಿ ಇವರ್ ಆನರ್ ಅಂತ ಹೇಳ್ತೀರಲ್ಲ ಸರ್, ಅದು ಇಲ್ಲಿವರೆಗೂ ಯಾವ ಲಾಯರಲ್ಲೂ ನಾವು ನೋಡಿಲ್ಲ ನಿಮ್ಮ ಸ್ಟೈಲ್ನ. ಅದೇ the best
style
judgement best ರೀ. ಏನ್ ನೀವು ಹಿಂಗ ಅಂತೀರಿ? ಅಲ್ಲ, ನಾನು ಇಲ್ಲೇ ಇದ್ದೀನಿ, ನನ್ನ ಎದುರಿಗೆ ಹೇಳಿಗತ್ತೀರಲ್ಲ.
sir. ಈಗ ಸರ್ ಚಿತ್ರರಂಗದ
ಫಸ್ಟ್ ಹೇಳ್ಬಿಡಿ ಓಲಿ ಪಾಪ, ಹೇಳ್ಬಿಡಿ ಓಲಿ ಪಾಪ ಅವ್ರಿಗೆ.
ಜಡ್ಜ್ಮೆಂಟ್ ಬೆಸ್ಟ್ ಸರ್.
ಅವ್ರು ನನ್ನ ಮುಖ ನೋಡಿದಾಗ ನಂದು ಹೇಳ್ತಾರೆ, ನಿಮ್ದು ಹೇಳಲ್ಲ. ಅವಳ ಪಾಪ ಯುದ್ಧಕಾಂಡ ಮಾಡೋರು ಹುಟ್ಟೇ ಇರಲ್ಲ. ಅವಳಿಗೆ ಇವಾಗ ಜಡ್ಜ್ಮೆಂಟ್ ನೆನಪ ನೋಡಿ, ಅವಳಿಗೆ ಅದು ನೆನಪಾಗುತ್ತೆ ಅಂದ್ರೆ
ಅದೇ ಆದ್ರೂ.
ನೋಡ್ಕೊಂಡ್ ಬಂದಿದ್ದೆ ಸರ್ 89 35 years.
ನೋಡ್ಕೊಳ್ಳಿ, ಅವ್ರ ಅಮ್ಮ ಹೇಳಿರ್ತಾರೆ.